ಬೇಕು ಅಂತ ಅವಳು ಮಾಡ್ತಿರೋದು.
ಹಿಂಸೆ ಮಾಡೋದು ಒಂದ್ ಸೊಸೆನ್ ಕರ್ಕೊಂಡ್ ಬಂದ್ಬಿಟ್ಟು ನೀವು ಆ ಮನೇಲಿ ಏನ್ ಅನ್ಕೊಂಡಿದೀರಾ?
ರೆಡಿ ರೆಕಾರ್ಡಿಂಗ್
ಸಾಯಿಸ್ಬೇಕು ಅನ್ಕೊಂಡಿದೀರಾ ನನ್ನ?
ರೆಡಿ. ಸುಮ್ಮನೆ ಮಾತಾಡ್ಬೇಕು ಅಂತ ಅವ್ಳು
ಸಾಯಿಸ್ಬೇಕು ಅನ್ಕೊಂಡಿದೀರಾ? ಒಂದ್ ಹೆಣ್ಣು ಕರ್ಕೊಂಬಂದ್ ಹಿಂಗೆ ನೀಚವಾಗಿ ಮಾಡ್ಕೊಂತ ಇದೀರಲ್ಲ, ಹಿಂಗೆಲ್ಲ ಒಡ್ಸ್ಕೊಂಡು.
ರೆಡಿ ನೋಡಿ, ಬೇಕು ಅಂತ ಮಾಡ್ತಿರೋದು.
ಆ ನಿಮ್ಗೂ ಒಂದ್ ಮಗಳಿಲ್ವಾ?
ನಿಮಗ್ ಬೇಕು ಅಂತ ಮಾಡ್ತಿರೋದು ನೀನು.
ಅಯ್ಯೋ ಪಾಪ, ನೀನೇನ್ ಮಾಡ್ತಾ ಇದೀಯಾ?
ನೀನ್ ಯಾಕೆ ನನ್ನ ಬಟ್ಟೆ ಎತ್ತದೆ?
ನೀನೇ ಬಟ್ಟೆ ಮುಟ್ಟಿಲ್ಲ ಅಮ್ಮ.
ಬಾ, ನೀನ್ ಮುಟ್ಟಿದಕ್ಕೆ ನಾನು ಹೊಡೆದಿದ್ದು. ನೀನ್ ಬಟ್ಟೆ ಬುಟ್ಟಿ ಎತ್ತಿದ್ಯಾ? ನೀನ್ ನನ್ನ ಬಟ್ಟೆ ಬುಟ್ಟಿ ಎತ್ತಿದ್ಯಾ?
ನಿನ್ ಬಟ್ಟೆ ಟೀ ಶರ್ಟ್ ಎತ್ತದ್ ನಾನೇ ನಾನು.
ನೀನ್ ಮತ್ತೆ ಎತ್ತಿಲ್ವಾ ನೀನು?
ಏಯ್, ನನ್ನ ಹತ್ರ ವಿಡಿಯೋ ಇದೆ ಆಯ್ತಾ?
ಈಗ ಬಿಚ್ಚಿದೇನಕ್ಕೆ? ನೀನ್ ಯಾಕೆ ಎತ್ತದೆ? ಆಯ್ತ್, ನೀನ್ ಬಟ್ಟೆ ಎತ್ತಿದ್ದಕ್ಕೆ ಅಂತಿದ್ದು.
ಕೈ ಎತ್ತದೆ ಯಾವಳು ಕಪಾಳಕ್ ಹಾಕಿದ್ದು? ಯಾವಳ ಕಪಾಳಕ್ ಹಾಕಿದ್ದು?
ನೀನ್ ನನ್ಗೆ ಹೊಡೆದಿ ತೆಗ್ದಿದ್ದಕ್ಕೆ, ನೀನ್ ನನ್ಗೆ ಹೊಡೆದ ಕಡೆ, ನೀನ್ ನನ್ ಮಾಡಿದ ಕಡೆ, ನೀನ್ ನನ್ ಬಟ್ಟೆ ಎತ್ತದೆ.
ಯಾವ ನಾಯಿ ಕಪಾಳಕ್ ಹಾಕಿದ್ ನನಗೆ? ಹೌದಾ? ಹೌದಾ?
ನೀನ್ ಇವಾಗ ಯಾಕೆ ತಳ್ಳಿದೆ? ಇವಾಗ ಯಾಕೆ ಹೊಡೆದೆ? ಇವಾಗ ಯಾಕೆ ನೀನ್ ನನ್ಗೆ ಹೊಡೆದಿದೆ?
ಮತ್ತೆ ಮೈ ಮೇಲ್ ಬಂದ್ರೆ, ಮೈ ಮೇಲ್ ಬಂದ್ರೆ, ಮೈ ಮೇಲ್ ಬಂದ್ರೆ ತಳ್ದಿಲ್ದೆ ಇನ್ನೇನೆ ಮಾಡ್ತೀಯ? ನಾನು ನಿಂತರ ಹೊಡ್ದಾಕ್ತಾ ಇಲ್ಲ ನನ್ನ.
ಸುಮ್ಮನೆ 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 ಸುಮ್ಮನೆ.
ನೀನ್ ನನ್ಗೆ ಹೊಡಿತಿರೋದು, ನೀನ್ ನನ್ಗೆ ಮಾಡ್ತಿರೋದು, ನೀನ್ ನನ್ಗೆ ಮಾಡ್ತಿರೋದು.
ಸಾಯಿಸ್ತೇನೆ, ಸಾಯಿಸ್ತೇನೆ ನನ್ನ, ಸಾಯಿಸೆ ಬಾರೆ ನೋಡೋಣ, ಬಾರೆ ಲೈ.
ನೀನ್ ನೋಡು, ನೀನ್ ಮಾಡ್ತಿರೋದು, ನೀನ್ ನನ್ ಬಟ್ಟೆ ಎತ್ತಿದ್ದು.
Wait, wait, wait. See there, see there, see there, see there. He is coming, see.
ಅಲ್ಲೋಡ, ಅವ್ರು ಬರ್ತಾ ಇರೋದು ನಂಗೆ ಹೊಡಿಯಕ್ಕೆ.
ಡ್ಯಾಡಿ ಹೊಡಿತಿಲ್ಲ,
ಹಾ,
ಆ ಯಾರು ಹೊಡೆದಿದ್ದು ಗೊತ್ತಾಯ್ತಲ್ಲ ಇವಾಗ, ವಿಡಿಯೋ ಇದೆಯಲ್ಲ,
ಬರ್ತಿರೋದು, ನೀನ್ ಮಾಡ್ತಿರೋದು.
ಆ ವಯಸ್ಸಿಗೆ ಮರ್ಯಾದಿಲ್ಲ ಬಿಡು, ಆ ವಯಸ್ಸಿಗೆ
ಬಾ ಬಾ.
ನೀನ್ ಯಾಕೆ ಬಟ್ಟೆ ನೀನ್ ನನ್ ಬಟ್ಟೆ ಯಾಕೆ ಎತ್ತಿದೆ?
ಮರ್ಯಾದಿಲ್ಲ ಬಿಡು, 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 ಬಿಡು.
ಯಾಕೆ ಬಟ್ಟೆ ಎತ್ತಿದೆ?
ಬಾಯಿಲಿ, ಬಾಯಿಲಿ, ಬಿಡು.
ನೀನ್ ಮೂರ್ ಬಿಟ್ಬಿದೆ, ನನ್ ಬಟ್ಟೆ ಯಾಕೆ ಬಿಚ್ಚಿದೆ?
ವೆಯ್ಟ್, ವೆಯ್ಟ್.
ನನ್ ಬಟ್ಟೆ ಯಾಕೆ ಬಿಚ್ತಾ ಇದೀಯಾ?
ನೋಡಲಿ, ನೋಡಲಿ, ನೋಡಲಿ.
ಯಾಕೆ ನನ್ ಬಟ್ಟೆ ಬಿಚ್ತಾ ಇದೀಯಾ?
ರೆಕಾರ್ಡ್ ಮಾಡಾಕು.
ನೀನ್ ಯಾಕೆ ಬಟ್ಟೆ ಬಿಚ್ತಾ ಇದೀಯಾ?
ವಯಸ್ಸಿಗೆ ಮರ್ಯಾದಿಲ್ಲ ಅವ್ರಿಗೆ, ಬಿಡು.
ಮಾಡಿದೀನಿ,
ಡ್ಯಾಡಿ ಏನ್ ಮಾಡ್ದೆ
ಹೊಡಿಯಕ್
ಮಾಡಿದೀನಿ.
ಡ್ಯಾಡಿ? ನೀನ್
ಬರ್ತಾರಲ್ಲ.
ನಡಿ, ನಾನು ಹೋಗ್ತೀನಿ, ನಿಮಿಷ
ಬರ್ತಾ ಇದೀಯ, ಎಲ್ಲಿ ಹೊಡಿತಾ ಇದಾರೆ?
You go, you go.
ನಾನು ಹೋಗ್ತೀನಿ.
ಹೋಗ್ ಹೋಗ್.
ಏ, ಸ್ಲ್ಯಾಪ್ ಮಾಡಿದಾರಮ್ಮ. 112 ಕಾಲ್ ಮಾಡು, 112 ಕಾಲ್ ಮಾಡು,
ಹ್ಮ್.
112 ಕಾಲ್ ಮಾಡು.